ಹುಡುಗರು ಬೇಗ ಸುಸ್ತಾಗ್ತಾರೆ, ಆದ್ರೆ ಹುಡುಗಿಯರು ತುಂಬಾ ಇಷ್ಟಪಡ್ತಾರೆ. ಏನದು?
ನನ್ನ ಗುರುತು ಓಟಿ ಆಂಟಿ. ನಾ ಗೆದ್ರ ನಿಮ್ಗೆ ದಿನ ಎರಡು ಓಟಿ ಒಂದ್ ಆಂಟಿ. ಸೋತ್ರ ಮುಂದಿನ ಬರೋ ಮಟ್ಟ ಹೊಡ್ಕೋರಿ ನಿಮ್ದು ನೀವ ಗಂಟಿ.
ಸೋತ್ರೆ?
ಅಯ್ಯೋ.
ಹಾಯ್ ಕಿಪಿ.
ಅಯ್ಯೋ.
ಅಯ್ಯಯ್ಯೋ.
ಅಯ್ಯಯ್ಯೋ, ಹಿಂಗ್ಯಾಕ್ ಮಾಡಕಂತಿ ಕಿಪಿ?
ನನಗೆ ನೀನಂದ್ರೆ ಇಷ್ಟ ಇಲ್ಲ.
ಯಾಕೆ?
ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ?
ಅಂದ್ರೆ ಇಷ್ಟ ಇಲ್ಲ.
ವೈಫ್ ಎಂತ ಸಿಟ್ಟಿರ್ಬೋದು. ಅಯ್ಯಯ್ಯೋ, ತಗ್ಲಾಕತ್ತಿದ್ದಲ್ಲ ಗುರು ಈಗ.
ಜೀವಂತ ಇದ್ದಾಗನ ಜೀವ ತಿಂದು ಜೀರ್ಗರ್ದಿ ಅವನ, ಇನ್ನು ನೀ ಪ್ರಾಣ ಒತ್ತೆ ಇಟ್ರೆ ಬರ್ತಾನ.
No way.
ನೀನ ಹೋಗ್ಬೇಕು ಅಲ್ಲಿಗಿನ್ನ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. ಸೊ ಇವತ್ತಿನ ಒಂದು ಮತ್ತೊಂದು ಮೀಮ್ಸ್ ರೀಲ್ಸ್ ರಿಯಾಕ್ಷನ್ ವಿಡಿಯೋಗೆ ಮರಳಿ ಸ್ವಾಗತ. ಸೊ ಈ ವಿಡಿಯೋಗೆ 500 ಲೈಕ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದ ತಕ್ಷಣ ಪಟ ಪಟ 500 ಲೈಕ್ನ ಕಂಪ್ಲೀಟ್ನ ಮಾಡಿ. ಸೊ ವಿಡಿಯೋನ ಶುರು ಮಾಡೋಣ ಬನ್ನಿ ಈಗ. ಓಕೆ, ಈಗ ಮೊದಲನೇ ವಿಡಿಯೋನ ಶುರು ಮಾಡೋಣ ಬನ್ನಿ. ಹೊಸ ಟ್ರೆಂಡ್ ಎಲ್ಲ ಫುಲ್ ಕುತೂಹಲದಿಂದ ನೋಡ್ತಾವ್ರಪ್ಪ.
வாய் சீடி சிக்குது கிஜி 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 கிஜி.
ಯಾವ್ದು ಗುರುದು? ಒಳ್ಳೆ ಟ್ರೆಂಡ್ ಅಪ್ಪ, ಹೊಸ ಟ್ರೆಂಡು. ಚೆನ್ನಾಗಿತ್ತು. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
ಹುಡುಗರು ಬೇಗ ಸುಸ್ತಾಗ್ತಾರೆ, ಆದ್ರೆ ಹುಡುಗಿಯರು ತುಂಬಾ ಇಷ್ಟಪಡ್ತಾರೆ. ಏನದು?
<laughs>
ಅಲ್ಲ, ಹುಡುಗರು ಬೇಗ ಸುಸ್ತಾಗ್ತಾರೆ, ಹುಡುಗಿರು ಜಾಸ್ತಿ ಇಷ್ಟಪಡ್ತಾರೆ.
ಯಾವ್ದು ನನಗೆ ಗೊತ್ತಿಲ್ಲಪ್ಪ.
ಇಲ್ಲ,
ಚಾನ್ಸೇ ಇಲ್ಲ.
ಅಲ್ಲ,
ಗೊತ್ತಿಲ್ಲ.
Going to the gym.
Huh?
<laughs> Doing gym activities.
<laughs> No.
ನನಗೂ ಗೊತ್ತಿಲ್ಲಪ್ಪ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ, ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ನಿಜವಾಗ್ಲೂ ಅದ್ರ ಆನ್ಸರ್ ಅಂತ ದೇವರಣೆ ಗೊತ್ತಿಲ್ಲ ನನಗೆ, ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ. ಈಗ
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನರಸಿಂಹರಾಜ ಬಳ್ಳಾಪುರ.
ಯಾವ ಊರವರು? ಯಾವ ಊರವರು? ಬೆಳ್ತಂಗಡಿ, ಬೆಳ್ತಂಗಡಿ.
ಊಹು, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಚೆನ್ನಾಗಿತ್ತು. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
ಅಣ್ಣ, 2 + 2 4 ಆಯ್ತು, ಮತ್ತು 2 × 2 4 ಆಯ್ತು. ಹಂಗೆ 3 + 3 6 ಆಯ್ತು ಅಣ್ಣ. ಮತ್ತು 3 × 3 9 ಯಾಕೆ ಆಯ್ತದ ಅಣ್ಣ?
ಒಳ್ಳೆ ಕ್ವಶನ್, ಪಕ್ಕ ಒಳ್ಳೆ ಕ್ವಶನ್ ಗುರು, ಹೌದಲ್ವಾ? 3 × 3 6 ಆಯಿತು, 3 + 3 6 ಆಯಿತು, 3 × 6 3 9 ಯಾಕಾಯಿತು? ಓಕೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆನ್ಸರ್ನ ಮಿಸ್ ಮಾಡಬೇಡಿ. ಈಗ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
ಇಲ್ಲಿ ಕಾಣ್ತಿದ್ದಾಳಲ್ಲ ಈ ಅಮ್ಮನ ಹೆಸರು ಪ್ರಭಾ ಅಂತ. ಇವಳಿಗೆ 4 ಜನ ಹೆಣ್ಮಕ್ಳು. ಮೊದಲನೇ ಮಗಳ ಹೆಸರು ಮುರಿದೋಗಿರೋ, ಎರಡನೇ ಅವಳ ಹೆಸರು ಹರಿದೋಗಿರೋ, ಮೂರನೇ ಅವಳ ಹೆಸರು ಅಳ್ಸೋಗಿರೋ, ನಾಲ್ಕನೇ ಅವಳ ಹೆಸರು ಹುಚ್ಚೆ ಅಂತ. ಸೊ ಇವ್ರ ನಾಲ್ಕನೇ ಮಗಳು ಹುಚ್ಚಿನ ನೋಡಕ್ಕೆ ಗಂಡನ ಕಡೆಯವ್ರು ಬರ್ತಾ ಇದಾರೆ. ಬನ್ನಿ ಏನಾಗುತ್ತೆ ನೋಡೋಣ.
ನೋಡ್ಕೊಂಬರೋಣ ಬನ್ನಿ.
ಬನ್ನಿ ಬನ್ನಿ ಬನ್ನಿ, ಇವಾಗ ಬಂದ್ರಾ? ಬನ್ನಿ ಒಳಗೆ ಕುತ್ಕೊಂಡು ಮಾತಾಡೋಣ. ಬೇಡ ಬೇಡ ಬೇಡ, ಇಲ್ಲೇ ತಣ್ಣಗಿದೆ, ಇಲ್ಲೇ ಕುತ್ಕೊಂಡು ಮಾತಾಡೋಣ. ಹೌದಾ, ಚೇರ್ ತರಿಸ್ತೀನಿ ರೀ. ಏ ಮುರ್ದಾಗಿರೋ ಚೇರ್ ತಗೋಬರಮ್ಮ.
ಮುರಿದೋಗಿರೋ ಚೇರ?
ಚೇರ್ ಬೇಡ, ಚಾಪೆ ತರಿಸಿ, ಇಲ್ಲೇ ಕುತ್ಕೊಂಡ್ಬಿಡ್ತೀವಿ.
ಹೌದಾ? ಏ ಅರ್ಧೋಗಿರೋ ಚಾಪೆ ತಗೋಬರಮ್ಮ.
ಬೇಡ ಬೇಡ, ನಾವು ನೆಲದ ಮೇಲೆ ಕುತ್ಕೊಂತೀವಿ.
ಸರಿ, ಅಲ್ವಾ ಆದ್ರೂ ತಿಂತೀರಾ?
ಅಲ್ವಾ? ಹಾ.
ಹೌದಾ? ಏ ಅಳ್ತೋಗಿರೋ ಅಲ್ವಾ ತಗೋಬರಮ್ಮ.
ಮೇಡಮ್ ನಮ್ಗೇನು ಬೇಡ, ಹುಡುಗಿನ ತರಿಸಿ ನೋಡ್ಕೊಂಡು ಹೋಗ್ಬಿಡ್ತೀವಿ.
ಓ ಹೌದಾ, ಸರಿ ಸರಿ. ಏ ಎಲ್ರೂ ಹುಚ್ಚಿನ ರೆಡಿ ಮಾಡಿ ಕರ್ಕೊ ಬರ್ರಮ್ಮ.
ಮಸ್ತಿದೆ ಗುರು, ಸೂಪರ್. ಅವರು ಮಾಡಿರೋಂಥ ಒಂದು ಕಂಟೆಂಟು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತಲೆ ಚೆನ್ನಾಗಿ ಉಪಯೋಗಿಸಿದ್ದಾರೆ ಅದನ್ನು ವೀಡಿಯೋ ಮಾಡೋಕ್ಕೆ. ಸೊ ಈಗ ತಡ ಮಾಡೋದು ಬೇಡ, ನೆಕ್ಸ್ಟ್ ವೀಡಿಯೋಗೆ ಹೋಗೋಣ ಬನ್ನಿ.
ಎಲ್ಲಾ ನನ್ನ ಕುಡುಕ ದೋಸ್ತರಿಗೆ, ಸಿಂಗಲ್ ಇರೋ ದೋಸ್ತರಿಗೆ ಏನ್ ಹೇಳಾಕತ್ತೀನಿ ಅಂದ್ರ, ಲೋಕಸಭಾ ಎಲೆಕ್ಷನ್ ನಿಂದ್ರಾಕತ್ತೀನಿ. ನನ್ನ ಗುರುತು ಓಟಿ ಆಂಟಿ. ನಾ ಗೆದ್ರ ನಿಮ್ಗೆ ದಿನ 2 ಓಟಿ ಒಂದ್ ಆಂಟಿ. ಸೋತ್ರ ಮುಂದಿನ ಎಲೆಕ್ಷನ್ ಬರೋ ಮಟ್ಟ ಹೊಡ್ಕೋರಿ ನಿಮ್ದು ನೀವ ಗಂಟಿ.
ನಿಮ್ ಗಂಟೆ ನೀವು ಹೊಡ್ಕೊಬೇಕಾಗುತ್ತೆ. ನೆಕ್ಸ್ಟ್ ಕಡೆ ಹೋಗೋಣ.
ಮಚ್ಚಿ, ಬಾಲ್ ಕಾಣಿಸ್ತೈತೆ, ಆದ್ರೆ ಕೈ ಕೈ ಹಾಕಕ್ ನಿನ್ನ ಹತ್ರ ಕೈ ಇದೆಯಾ ಮಚ್ಚಿ?
ಕಾಣಿಸ್ತೈತೆ. ಸಿಕ್ತಿಲ್ಲ ಮಾಮ್ಸ್. ಬಾಯ್ ಹಾಕು, ಕಿತ್ಕೊಳ್ಳಲೇ.
ಮೊದ್ಲೇ ನಂಗೆ ಈಜು ಬರಲ್ಲ, ಮಿಸ್ ಆಗಿ ಮುಳುಗಿ ಸತ್ತೋದ್ರೆ ಪೆಡಿಗ್ರಿನ ಒಬ್ನೇ ಮಾಮ್ಸ್ ನಿಂದು. ಲವ್, ನಾನ್ ನಾಯಿ ಕಣೋ, ನನ್ ಮೇಲೆ ಡೌಟಾ? ನೀನ್ ಬರೀ ನಾಯಿ ಅಲ್ಲ ಮಾಮ್ಸ್, 7 ಮೀಟ್ರಿಗೆ ಹುಟ್ಟಿದ್ ಬೇವರ್ಸಿ ನಾಯಿ. ಅದಕ್ಕೆ ನಾನು ನಿನ್ನ
7 ಮೀಟರ್ ಬಿಟ್ಟು ಬೇವರ್ಸಿ ನಾಯಿ. ನೆಕ್ಸ್ಟ್ ಕಡೆ ಹೋಗೋಣ ಬನ್ನಿ. ಹೊಸ ಮಾದೇಶ.
Ice aunty,
Ice aunty, ice aunty.
ಅಯ್ಯೋ.
ಹಾಯ್ ಕಿಪಿ.
ಅಯ್ಯೋ.
ಅಯ್ಯಯ್ಯೋ.
ಅಯ್ಯಯ್ಯೋ, ಹಿಂಗ್ಯಾಕ್ ಮಾಡಕುಂತಿ ಕಿಪಿ?
ನನಗೆ ನೀನಂದ್ರೆ ಇಷ್ಟ ಇಲ್ಲ.
ಯಾಕೆ?
ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ?
ಅಂದ್ರೆ ಇಷ್ಟ ಇಲ್ಲ? ಅಯ್ಯೋ, ಹಂಗ ಅನ್ಬೇಡ ಕಿಪ್ಪಿ, ನಾ ಮತ್ ಹಳೆ ಮಾದೇಶ ಆಗ್ಬಿಡ್ತೇನೆ ನೋಡಿಗೆ. ಸ್ವಲ್ಪ ತಡ್ರಿ ಐಶು ಆಂಟಿ, ಸ್ವಲ್ಪ ಕಿಪ್ಪಿ ಜೋಡಿ ಕಷ್ಟ ಸುಖ ಮಾತಾಡಿ ಬರ್ತೇನೆ. ಕಿಪ್ಪಿ ಮಾಡಿ ಹೋದೆಲ್ಲ ನನಗೆ ಕಪ್ಪಿ.
ಕಪ್ಪಿ.
ಮಾಮ.
ಓಮ.
I love you.
I love you. ಚೆನ್ನಾಗಿತ್ತು ವಿಡಿಯೋ. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
ಅಳಗಿಳಿ ಎದಕ್ ಹುಟ್ಟಿದಿ ನನ್ನ ಹೊಟ್ಯಾಗ?
ನಾ ಹಡಿ ಮುಂದಾಗೆ ನಾನು ಕೇಳಿ ಹಿಡಿದ್ರೆ ನೀವು ನಿನ್ನ ಐತಪ್ಪ ಅಂತೇಳಿ ನನಗೇನು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡ್ಸ್ಕೊಂಡು ನೀವು.
ವಾವ್.
ಅಯ್ಯೋ ಪರಮಾತ್ಮ, ಬಾಂಡ್ ಬೇಕಾ ಮಾಡಿಸ್ಕೋಬೇಕಿತ್ತ ನಾವ?
ಹಾಗೆ ಬರ್ಬೇಕಿತ್ತಲ್ಲ ಗುರು ನಿಮ್ಗೆ.
ಕೊಡ್ತೇನೆ ಬಾರೋ ನೀನು.
ಇಂಥ ಮಗ ಉಟ್ಬಿಟ್ರೆ ಮುಗಿದ ಕತೆ. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ. ವೈಫ್ ಎಂತ ಸಿಟ್ಟಿರ್ಬೋದು ಗುರು. ಅಯ್ಯಯ್ಯೋ, ತಗ್ಲಾಕತ್ತಿದ್ದಲ್ಲ ಗುರು ಈಗ. ಯಾಕೋ ಮ್ಯಾನೇಜ್ ಮಾಡ್ಬಿಟ್ಟ ಅವ್ರ ಹೆಂಡತಿ ಹತ್ರ. ಇಲ್ಲ ತಗ್ಲಾಕೊಂಬಿಡೋನ್ ಪಕ್ಕ 100%. ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಜೀವಂತ ಇದ್ದಾಗನ ಜೀವ ತಿಂದು ಜೀರ್ಗಿರ್ದೆ ಅವನ, ಇನ್ನು ನೀ ಪ್ರಾಣ ಒತ್ತೆ ಇಟ್ರೆ ಬರ್ತಾನ.
No way.
ನೀನ ಹೋಗ್ಬೇಕು ಅಲ್ಲಿಗಿನ್ನ.
ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
ನಿನಗೆ ಬಡತನ ಈ ನಮ್ಮನೆ ಕಾಡಕತೈತಿ ಏನ್ ಯಾರ ಹಾಕಿ.
ಕ್ಯಾಶ್ ಕಂಬಿದ್ರ ಬರ್ರಿ ನಮ್ ಜೋಡಿ, ನಾವು ಬೇಡ ಕರ್ಕೊಂಡು ಹೋಗ್ತೀವಿ ನಿಮ್ಮನ್ನ.
ಓಕೆ, ವಿಡಿಯೋ ನೋಡ್ಕೊಂಬಂದ್ರಲ್ಲ, ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪಟ ಪಟ 500 ಲೈಕ್ನ ಕಂಪ್ಲೀಟ್ನ ಮಾಡಿ. ಸೊ ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಗೊತ್ತಲ್ಲ, ಒಂದು ಡಿಸ್ಲೈಕ್ನ ಮಾಡಿ, ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಇಂಟ್ರೆಸ್ಟಿಂಗ್ ಇನ್ನೊಂದು ಮೇನ್ಸ್ ರಿಯಾಕ್ಷನ್ನ ರೀಲ್ಸ್ನ ತೊಗೊಂಬರ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡೋಕ್ಕೆ thank you, ಧನ್ಯವಾದಗಳು, ನಮಸ್ಕಾರ. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು.
Bro bro, ವಾಯ್ ಸಿಡಿ ಸಿಕ್ಕಿದೆ ಗಿಜಿ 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 ಗಿಜಿ.
ಎಂಜಾಯ್, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.